ಇಸ್ರಾಯೇಲ್ ಜನರು ಏಕೆ ಹಿಂಸಿಸಲ್ಪಟ್ರು? ಅವರು ಶಕ್ತಿಶಾಲಿಯಾದ ದೇವರನ್ನು ಹೊಂದಿದ್ರು. ಇಂಥ ಅನುಭವಗಳು ಅವರ ಜೀವನದಲ್ಲಿ ಹೇಗೆ ಬಂದು? ನಾವಿದನ್ನು ಆಳವಾಗಿ ಚಿಂತಿಸಬೇಕಾಗಿವೆ. ಅವರು ದೇವರ ವಿರುದ್ಧ ಕೆಡುಕನ್ನು ಮಾಡಿದ ಕಾರಣ ದೇವರು ಅವರಿಂದ ದೂರವಿದ್ದು ಅವರನ್ನು ಮಿದ್ಯಾನಿಯರ ಕೈಗೆ ಒಪ್ಪಿಸಿದರು.
ದೈನಂದಿನ ಧ್ಯಾನ. ಯೆಹೋವನ ದೂತನು ಅವನಿಗೆ ಕಾಣಿಸಿಕೊಂಡು ಅವನಿಗೆ ಹೀಗೆಂದನು, ಯೆಹೋವನು ನಿನ್ನೊಡನೆ ಇದ್ದಾನೆ, ಶೂರವೀರನೇ. ನ್ಯಾಯಾಧಿಪತಿಗಳು 6:12. ಗಿದೆಯೋನನ ಕಾಲದಲ್ಲಿ ಇಸ್ರಾಯೇಲ್ಯರು ಬಹಳವಾಗಿ ಸಂಕಟಕ್ಕೊಳಗಾಗಿದ್ರು, ಅತ್ಯಾಚಾರಕ್ಕೊಳಗಾಗಿದ್ರು. ಪ್ರತಿ ಬಾರಿ ಇಸ್ರಾಯೇಲ್ಯರು ತಮ್ಮ ಬೆಳೆಗಳನ್ನು ಬಿಟ್ಟಿದಾಗ ಮಿದ್ಯಾನೀಯರು, ಅಮಾಲೇಕಿಯರು ಮತ್ತು ಪೂರ್ವದ ಜನರು ಅವರ ವಿರುದ್ಧ ಬಂದುಕೊಳ್ತಿದ್ರು. ಅವರು ಇಸ್ರಾಯೇಲಿಯರ ವಿರುದ್ಧ ಶಿಬಿರ ಹೂಡುತ್ತಿದ್ರು, ಗಾಜಾವರೆಗೆ ಭೂಮಿಯ ಫಲವನ್ನು ನಾಶ ಮಾಡ್ತಿದ್ರು. ಅವರು ಇಸ್ರಾಯೇಲಿನಲ್ಲಿ ಆಹಾರವನ್ನು, ಕುರಿಗಳನ್ನು, ಎತ್ತುಗಳನ್ನು, ಕತ್ತೆಗಳನ್ನು ಉಳಿಸಿರಲಿಲ್ಲ. ಒಂದಿನ ಕರ್ತನ ದೂತನು ಗಿದಿಯೋನನಿಗೆ ಕಾಣಿಸಿಕೊಂಡು, ಕರ್ತನು ನಿನ್ನೊಡನಿದ್ದಾನೆ ಎಂದು ಹೇಳಿದ್ರು. ಗಿದಿಯೋನು ಆತನಿಗೆ, ಅಯ್ಯ, ಕರ್ತನು ನಮ್ಮೊಡನೆ ಇದ್ದರೆ ಈ ಎಲ್ಲವೂ ನಮಗೆ ಏಕೆ ಸಂಭವಿಸಿದೆ? ನಮ್ಮ ತಂದೆಯವರು ನಮಗೆ ಹೇಳಿದ ಆತನ ಅದ್ಭುತಗಳು ಎಲ್ಲಿವೆ? ಅವರು ಕರ್ತನು ನಮ್ಮನ್ನು ಈಜಿಪ್ಟಿನಿಂದ ಹೊರತಂದನು ಎಂದು ಹೇಳಿದರಲ್ಲ, ಆದರೆ ಈಗ ಕರ್ತನು ನಮ್ಮನ್ನು ಬಿಟ್ಟುಬಿಟ್ಟಿದ್ದಾನೆ ಮತ್ತು ನಮ್ಮನ್ನು ಮಿದ್ಯಾನಿಯರ ಕೈಗೆ ಒಪ್ಪಿಸಿದ್ದಾನೆ ಎಂದು ಉತ್ತರಿಸಿದನು. ನ್ಯಾಯಾಧಿಪತಿಗಳು 6:13. ಇಂದು ಕೂಡ ಇದೇ ಪ್ರಶ್ನೆ ನಿಮ್ಮ ಜೀವನದಲ್ಲಿಯೂ ಮತ್ತೆ ಮತ್ತೆ ಉದಯಬಹುದು. ದೇವರು ನಿಜವಾಗಿಯೂ ನನ್ನೊಡನೆ ಇದ್ದರೆ ಇಂಥ ಪರಿಸ್ಥಿತಿಗಳು ನನಗೇಕೆ ಸಂಭವಿಸ್ತವೆ? ನನ್ನ ಯಾವುದೇ ಪ್ರಯತ್ನಗಳು ಫಲ ನೀಡದಿದ್ದರೆ ಏಕೆ? ನನ್ನ ಯಾವುದೇ ಕಾರ್ಯಗಳು ಯಶಸ್ವಿಯಾಗಿದ್ದರೆ ಏಕೆ? ನಿಮ್ಮ ದೇವರಾದ ಕರ್ತನು ನಿಮ್ಮ ಪ್ರಶ್ನೆಗಳಿಗೆ ಉತ್ತರವಾಗಿ ನಿಮ್ಮನ್ನ ಪ್ರೋತ್ಸಾಹಿಸ್ತಾ ನಾನು ನಿನ್ನೊಡನಿದ್ದೇನೆ ಎಂದು ಘೋಷಿಸ್ತಾನೆ. ನೀವು ಕರ್ತನೊಡನೆ ಇದ್ರೆ ನೀವು ಖಂಡಿತವಾಗಿಯೂ ಅದ್ಭುತಗಳನ್ನು ಕಾಣುತ್ತೀರಿ, ಎಲ್ಲ ಅಪಾಯಗಳಿಂದ ರಕ್ಷಿಸಲ್ಪಡುತ್ತೀರಿ ಮತ್ತು ನೀವು ಮಾಡುವ ಪ್ರತಿಯೊಂದು ಕಾರ್ಯವೂ ಯಶಸ್ವಿಯಾಗ್ತದೆ ಎಂಬುದು ಸತ್ಯ. ಆದರೆ ಇಸ್ರಾಯೇಲ್ಯರು ಏಕೆ ಹಿಂಸಿಸಲ್ಪಟ್ಟರು? ಅವರು ಶಕ್ತಿಶಾಲಿಯ ದೇವರನ್ನು ಹೊಂದಿದ್ರು. ಇಂತಹ ಅನುಭವಗಳು ಅವರ ಜೀವನಕ್ಕೆ ಹೇಗೆ ಬಂದ್ವೋ? ನಾವಿದನ್ನ ಆಳವಾಗಿ ಯೋಚಿಸಬೇಕಾಗಿದೆ. ಅವರು ದೇವರ ವಿರುದ್ಧ ಕೆಡುಕನ್ನು ಮಾಡಿದ ಕಾರಣ ದೇವರು ಅವರಿಂದ ದೂರವಿದ್ದು ಅವರನ್ನು ಮಿದ್ಯಾನರ ಕೈಗೆ ಒಪ್ಪಿಸಿದರು. ನೀವು ದೇವರ ವಿರುದ್ಧ ಕೆಡುಕನ್ನು ಮಾಡಿ ಅವನ ವಿರುದ್ಧ ಪಾಪ ಮಾಡಿದರೆ ದೇವರು ನಿಮ್ಮ ಜೀವನದಲ್ಲಿ ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲ. ಯೋಸೇಫನು ದೇವರನ್ನು ಭಯಪಟ್ಟು ಕೆಡುಕಿನಿಂದ ದೂರವಿದ್ದನು. ಯೋಸೇಫನ ಜೀವನದಲ್ಲಿ ಅವನು ಪೊಟಿಪಾರನ ಮನೆಯಲ್ಲಿದ್ದಾಗ ಪೊಟಿಪಾರನ ಹೆಂಡತಿ ಅವನನ್ನು ತನ್ನೊಡನೆ ಮಲಗಲು ಆಹ್ವಾನಿಸಿದಳು. ಈ ಘಟನೆಗಳ ನಂತರ ಅವನ ಯಜಮಾನನ ಹೆಂಡತಿ ಯೋಸೇಫನನ್ನು ಆಸೆಪಟ್ಟು ಅವನಿಗೆ ನನ್ನೊಡನೆ ಮಲಗು ಎಂದು ಹೇಳಿದಳು. ಆದಿಕಾಂಡ 39:7. ಯೋಸೇಫನು ಕರ್ತನನ್ನು ಭಯಪಟ್ಟು ಕೆಡುಕಿನಿಂದ ತನ್ನನ್ನು ದೂರವಿಟ್ಟಿದ್ದರಿಂದ ಕರ್ತನು ಅವನೊಡನೆ ಇದ್ದನು. ನಿಮ್ಮ ಜೀವನದಲ್ಲಿ ದೇವರ ವಿರುದ್ಧ ಪಾಪ ಮಾಡುವ ಪ್ರಲೋಭನೆಗಳು ಬಂದಾಗ ನೀವು ದೇವರನ್ನು ಭಯಪಟ್ಟು ಕೆಡುಕಿನಿಂದ ದೂರವಿರುತ್ತೀರಾ? ನಿಮ್ಮ ದುಷ್ಟತನ ಮತ್ತು ಪಾಪಗಳೇ ದೇವರು ನಿಮ್ಮೊಡನೆ ಇರಲು ಮತ್ತು ಅದ್ಭುತಗಳನ್ನು ಮಾಡಲು ಅಡ್ಡಿಯಾಗಿವೆ. ನಾವು ದೇವರ ವಿರುದ್ಧ ಕೆಡುಕನ್ನು ಮಾಡಿದಾಗ ನಾವು ಕೂಡ ಇಸ್ರಾಯೇಲಿಯರಂತೆ ಸಂಕಟ ಪಡ್ತೇವೆ ಅಥವಾ ವಿನಮ್ರಗೊಳ್ತೇವೆ. ಆದರೆ ಕರ್ತನು ಹೇಳ್ತಾನೆ, ನಾವು ಅವನ ಬಳಿಗೆ ಮರಳಿದ್ರೆ ನಾನು ನಿನ್ನ ಸಂಕಟವನ್ನ ತೆಗೆದು ಹಾಕುತ್ತೇನೆ ಮತ್ತು ನಿನ್ನೊಡನೆ ಇರುತ್ತೇನೆ. ಕರ್ತನ್ ಹೀಗೆ ಹೇಳ್ತಾನೆ, ಅವರು ಸುರಕ್ಷಿತವಾಗಿದ್ರು ಮತ್ತು ಬಹಳ ಜನರಾಗಿದ್ರೂ ಸಹ ಅವನು ಹಾದು ಹೋಗುವಾಗ ಅವರು ಈ ರೀತಿ ಕಡಿದುಹಾಕಲ್ಪಡುವರು. ನಾನು ನಿನ್ನನ್ನು ಸಂಕಟಪಡಿಸಿದ್ರು ಇನ್ನು ಮುಂದೆ ನಾನು ನಿನ್ನನ್ನು ಸಂಕಟಪಡಿಸುವುದಿಲ್ಲ. ಈಗ ನಾನು ಅವನ ಜೂಗನ್ನು ನಿನ್ನಿಂದ ಮುರಿದು ಹಾಕುತ್ತೇನೆ ಮತ್ತು ನಿನ್ನ ಬಂಧನಗಳನ್ನು ಒಡೆದು ಹಾಕುತ್ತೇನೆ. ನಹೂಮ್ 1:12-13.
ಕರ್ತ ಯೇಸು ಕ್ರಿಸ್ತನ ಕೃಪೆ, ತಂದೆಯ ಪ್ರೀತಿ ಮತ್ತು ಪರಿಶುದ್ಧ ಆತ್ಮನ ಸಂಗಡಿಕೆ ನಿಮ್ಮೊಡನೆ ಇರಲಿ. ಆಮೇನ್.